Hi, welcome back to my YouTube channel Poornima's Kitchen. ಎಲ್ಲರಿಗೂ ಶಿವರಾತ್ರಿ ಹಬ್ಬದ ಶುಭಾಶಯಗಳು. ಇವತ್ತಿನ ಸ್ಪೆಷಲ್ ಶಿವರಾತ್ರಿ ಹಬ್ಬಕ್ಕೆ avalakki uppittu ಹೇಗೆ ಮಾಡೋದು ಅಂತ ಹೇಳ್ಕೊಡ್ತೀನಿ. ಮೊದಲಿಗೆ ಒಂದು ಕಾಲು ಕೆ ಜಿ ಅವಲಕ್ಕಿನ ತಗೊಳ್ಳಿ. ಅದನ್ನು ಚೆನ್ನಾಗಿ ಒಂದು ಮೂರು ನಾಲ್ಕು ಸಲ ತೊಳೆದು ಅದು ಮುಳುಗೋ ಅಷ್ಟು ನೀರನ್ನು ಹಾಕಿಬಿಡೋಣ. ಅವಲಕ್ಕಿ ಈ ರೀತಿ ಮಾಡಿದ್ರೆ ನಿಮಗೆ ಗಟ್ಟಿನೂ ಆಗಲ್ಲ, ಮುದ್ದೆ ಮುದ್ದೆ ಥರನೂ ಆಗಲ್ಲ. ಅವಲಕ್ಕಿ ಇದು ಥರ ತೊಳೆದು ಬಸಿಯೋದು ಬೇಡ, ಏನು ಬೇಡ, ಹೀಗೆ ನೆನೆಯೋದಕ್ಕೆ ಬಿಡಿ. ನಂತರ ಒಗ್ಗರಣೆಗೆ ಸಾಸಿವೆ ಮತ್ತು ಜೀರಿಗೆ ಒಂದು ಸ್ಪೂನು, ಅರ್ಶಿನ ಪುಡಿ ಒಂದು ಸ್ಪೂನು, ಎರಡು ಈರುಳ್ಳಿ, ಬೀನ್ಸು, ಕ್ಯಾರೆಟು, ಹಸಿಮೆಣಸಿನ್ಕಾಯಿ, ಒಂದು ಟೊಮೆಟೊ, ಬಟಾಣಿ, ಹಸಿ ಬಟಾಣಿ, ನಿಂಬೆಹಣ್ಣು ಮತ್ತು ಸ್ವಲ್ಪ ಶುಂಠಿಯನ್ನು ತಗೊಳ್ಳೋಣ. ನಂತರ ಇದನ್ನು ಸಣ್ಣಕ್ಕೆ ಹೆಚ್ಕೊಂಬಿಡೋಣ. ಈಗ ಅವಲಕ್ಕಿ ನೋಡಿ ಈ ಥರ ನೀರಲ್ಲಿ ಮುಳುಗಿ ಈ ಥರ ನೀರನ್ನು ಕುಡಿಯುತ್ತೆ. ಇದನ್ನೇನು ಬಸಿಯೋದೇನು ಬೇಡ, ಹೀಗೆ ಬಿಡೋಣ. ಈ avalakki uppittu ಈ ಥರ ಮಾಡಿದಾಗ ರಾತ್ರಿ ತನಕ ಸ್ಮೂತಾಗೇ ಇರುತ್ತೆ, ಗಟ್ಟಿನೂ ಆಗಲ್ಲ, ಈ ಕಡೆ ಮುದ್ದೆ ಥರನೂ ಆಗಲ್ಲ, ತುಂಬ ಚೆನ್ನಾಗಿರುತ್ತೆ. ನಂತರ ಒಗ್ಗರಣೆಗೆ ಬಾಣಲಿ ಇಡೋಣ. ಅವಲಕ್ಕಿನ ನೀವೇನು ಮಾಡ್ತೀವಿ, ತೊಳೆದ್ಬಿಟ್ಟು ಬಸ್ಬಿಡ್ತೀರಲ್ವ, ಅದಕ್ಕೆ ಇದನ್ನು ತಿನ್ನೋಕ್ಕಾಗಲ್ಲ ಅಂತ ಹೇಳ್ತಿರ್ತೀವಿ. ಈ ಥರ ಮಾಡಿ ನೋಡಿ. ಈಗ ಶಿವರಾತ್ರಿ ಹಬ್ಬಕ್ಕೆ ಫಾಸ್ಟಿಂಗಕ್ಕೆ ಮೂರು ಮೂರು ಟೈಮು ನಾವು ಅನ್ನ ತಿನ್ನಲ್ಲ, ಉಪ್ಪಿಟ್ಟೇ ಮಾಡಬೇಕು ಅಂದಾಗ ಈ ಥರ avalakki uppittu ಮಾಡ್ಕೊತೀನಿ, ತುಂಬ ಚೆನ್ನಾಗಿರುತ್ತೆ. ಎಣ್ಣೆ ಕಾದ ನಂತರ ಸ್ವಲ್ಪ ಸಾಸಿವೆ ಜೀರಿಗೆನ ಹಾಕೋಣ. ನಂತರ ಇದನ್ನು ಹಸಿಮೆಣ್ಸಿನ್ಕಾಯಿನ ಹಾಕೋಣ. ನಿಮ್ಮ ಖಾರಕ್ಕೆ ಎಷ್ಟು ಬೇಕೋ ಅಷ್ಟು ಹಸಿಮೆಣ್ಸಿನ್ಕಾಯಿ, ಹಸಿಮೆಣ್ಸಿನ್ಕಾಯಿ ಖಾರ ಬರ್ತಾ ಬಿಡೋ ತನಕ ಹುರಿರಿ. ನಂತರ ಒಂದೆರಡು ಗರಿ ಕರಿಬೇವು ಸೊಪ್ಪನ್ನು ಹಾಕೊಳ್ಳಿ. ಚೆನ್ನಾಗಿ ಹುರ್ದು ನಂತರ ಈರುಳ್ಳಿನ ಹಾಕಿ, ಈರುಳ್ಳಿನೂ ಅಷ್ಟೇ ಹಸಿ ವಾಸನೆ ಹೋಗೋ ತನಕ ಹುರಿತಾ ಇರಿ. ನಾವು ವಿಶೇಷವಾಗಿ ಅಂದರೆ ಅವಲಕ್ಕಿ ಈ ಥರ ಮಾಡಿದಾಗ ತುಂಬ ಚೆನ್ನಾಗಿರುತ್ತೆ. ಮಾತ್ರ ನಂತರ ಶುಂಠಿಯನ್ನು ಕಟ್ ಮಾಡಿ ಸಣ್ಣ ಸಣ್ಣ ಪೀಸಾಗಿ ಮಾಡಿ ಹಾಕಿ, ಆಮೇಲೆ ಕಟ್ ಮಾಡ್ಕೊಂಡಿರೋಂಥ ಬೀನ್ಸು ಕ್ಯಾರೆಟನ್ನು ಸಣ್ಣದಾಗಿ ಕಟ್ ಮಾಡ್ಕೊಂಡಿರೋಂಥದ್ದನ್ನು ಅದನ್ನು ಹಾಕಿ ಒಗ್ಗರಣೆಗೆ ಸ್ವಲ್ಪ ಚೆನ್ನಾಗಿ ಫ್ರೈ ಮಾಡಿ. ಅಂದರೆ ಅವಲಕ್ಕಿ ಈ ಟೈಪಲ್ಲಿ ಮಾಡಿದಾಗ ಸಖತ್ ಸ್ಮೂತಾಗಿರುತ್ತೆ. ಮತ್ತು ಬಟಾಣಿಯನ್ನು ಹಾಕಿ ಒಗ್ಗರಣೆಗೆ. ಹಸಿ ಬಟಾಣಿ ಇದ್ದರೆ ಹಾಕಿ, ಇಲ್ಲಾಂದರೆ ಒಣ ಬಟಾಣಿ ಬೇಡ, ಚೆನ್ನಾಗಲ್ಲ ಇದಕ್ಕೆ. ನಂತರ ಒಂದು ಟೊಮ್ಯಾಟೊ ಹಾಕಿ, ನಿಂಬೆಹಣ್ಣು ಹಾಕ್ತೀವಲ್ಲ ಅದಕ್ಕೆ ಒಂದೇ ಟೊಮೆಟೊ ಸಾಕು. ಇದನ್ನು ಅಷ್ಟೇ ಚೆನ್ನಾಗಿ ಫ್ರೈ ಮಾಡಿ. ನಂತರ ಅರ್ಶಿನ ಪುಡಿ ಹಾಕಿ ಒಂದು ಸ್ಪೂನಷ್ಟು, ಅದನ್ನು ಅಷ್ಟೇ ಚೆನ್ನಾಗಿ ಎಲ್ಲ ಅದಕ್ಕೂ ಹಿಡಿಯಂಗೆ ಕೈಯಾಡಿ. ಮತ್ತು ಉಪ್ಪು, ತರಕಾರಿಗೆ ಹಿಡಿಯೋಷ್ಟು ಉಪ್ಪು ಹಾಕಿ, ಆಮೇಲೆ ಅವಲಕ್ಕಿ ಹಾಕಿದ್ಮೇಲೆ ಸ್ವಲ್ಪ ಉಪ್ಪು ಹಾಕಿದ್ರೆ ಸಾಕು. ನಾವು ಶಿವರಾತ್ರಿ ಹಬ್ಬಕ್ಕೆ ಅನ್ನ ತಿನ್ನಲ್ಲ, ಮೂರು ಟೈಮು ಉಪ್ಪಿಟ್ಟೆ ಮಾಡೋದ್ರಿಂದ ಒನ್ ಟೈಮ್ avalakki uppittu, ಒಂದು ಟೈಮ್ ರವೆ ಉಪ್ಪಿಟ್ಟು, ಇನ್ನೊಂದು ಟೈಮ್ ಶಾವಿಗೆ ಉಪ್ಪಿಟ್ಟು ಮಾಡ್ಕೋತೀವಿ. ಅದಕ್ಕೆ ಈ ಥರ ಅವಲಕ್ಕಿ ಉಪ್ಪಿಟ್ಟಿನ ಈ ಥರ ಮಾಡಿ ನೋಡಿ, ತುಂಬ ಚೆನ್ನಾಗಿ ನೋಡಿ. ಅವಲಕ್ಕಿ ಈ ಥರ ಉಡಿಯಾಗಿರುತ್ತೆ, ನೀರೆಲ್ಲ ಕುಡಿದು. ಇದನ್ನು ನೀರೇನು ಬಸಿಯೋದು ಬೇಡ. ಮತ್ತು ಒಗ್ಗರಣೆಗೆ ಅವಲಕ್ಕಿನ ಹಾಕ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡಿ.
ನೋಡಿ, ಈ ಥರ ಮಿಕ್ಸ್ ಮಾಡಿ ನೋಡಿ, ಈ ಥರ ಆಗುತ್ತೆ. ನಂತರ ಅವಲಕ್ಕಿಗೆ ಉಪ್ಪು ಎಷ್ಟು ಬೇಕೋ ಅಷ್ಟು ಮಾತ್ರ ಉಪ್ಪು ಹಾಕಿ, ಅದಕ್ಕೆ ಸ್ವಲ್ಪ ಕಾಯಿ ಹಾಕಿ, ಕೊತ್ತಂಬರಿ ಸೊಪ್ಪನ್ನು ಹಾಕಿ ಕಟ್ ಮಾಡ್ಕೊಂಡಿರೋಂಥದ್ದನ್ನು ಈಗ ಸ್ವಲ್ಪ ನಿಂಬೆಹಣ್ಣನ್ನು ಹಿಂಡ್ಬಿಟ್ರೆ ಬಿಸಿ ಬಿಸಿಯಾದ ಅವಲಕ್ಕಿ ರೆಡಿ ಆಗುತ್ತೆ. ಆರಿದ ಮೇಲಂತೂ ತುಂಬ ಚೆನ್ನಾಗಿರುತ್ತೆ, ಉದುದ್ರಾಗಿ. ನೋಡಿ, ಈ ಥರ ಆಗುತ್ತೆ ಅವಲಕ್ಕಿ. ಅಂದರೆ ಸಿಮ್ಮಲ್ಲೇ ಇಟ್ಬಿಡಿ ಒಂದು ಹತ್ತು ನಿಮಿಷ, ಮುಚ್ಚೋದೇನು ಬೇಡ, ಹಾಗೆ ಕೈ ಆಡಬೇಡಿ, ಜಾಸ್ತಿ ಕೈ ಆಡಿದ್ರೆ ಒಡೆದೋಗುತ್ತೆ ಅವಲಕ್ಕಿ ಎಲ್ಲ. ನೋಡಿ, ಇಷ್ಟು ಕೈ ಆಡಿದ್ರೆ ಸಾಕು. ಇದಕ್ಕೆ ಸ್ವಲ್ಪ ಬೇಕು ಅಂದರೆ ನೀವು ತಿನ್ನೋದಕ್ಕೆ ಸ್ವಲ್ಪ ನೋಡಿ ತಟ್ಟೆಗೆ ರೆಡಿ ಮಾಡಿ ಹಾಕ್ಕೊಡಿ. ಬಿಸಿ ಬಿಸಿಯಾದ avalakki uppittu ರೆಡಿ ಆಯಿತು. ಈ ಥರ ಒಮ್ಮೆ ಮಾಡಿ ನೋಡಿ ಮನೇಲಿ, ತುಂಬಾ ಚೆನ್ನಾಗಿರುತ್ತೆ. ಇದೊಂದು ವಿಶೇಷ ರೀತಿ, ಅಂದರೆ ನಾನು ಹೇಳಿದ್ನಲ್ಲ ಎಲ್ಲ ಬಸಿತಿದ್ರಿ, ಈ ಥರ ಬಸಿಯೋದು ಬೇಡ, ಈ ಥರನೇ ಮಾಡಿಕೊಡಿ, ತುಂಬಾ ಚೆನ್ನಾಗಿರುತ್ತೆ, ತುಂಬಾ ಬೇಗನೆ ಆಗುತ್ತೆ. ಇದಕ್ಕೆ ಮೇಲಕ್ಕೆ ಸ್ವಲ್ಪ ತೆಂಗಿನಕಾಯಿ, ಕೊತ್ತಂಬರಿ ಸೊಪ್ಪು ಉದುರಿಸ್ಕೊಟ್ಬಿಟ್ರೆ ಬಿಸಿ ಬಿಸಿಯಾದ ಅವಲಕ್ಕಿ ರೆಡಿ ಆಯಿತು. ಶಿವರಾ ಶಿವರಾತ್ರಿ ಹಬ್ಬದ ಸ್ಪೆಷಲ್. ಮತ್ತೊಮ್ಮೆ ಎಲ್ಲರಿಗೂ ಶಿವರಾತ್ರಿ ಹಬ್ಬದ ಶುಭಾಶಯಗಳು. ಯಾರೆಲ್ಲ ನನ್ನ ಚಾನಲ್ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ. ಓಕೆ.